darshan ಅವ್ರಿಗೆ ಕೋಟ್ಯಾಂತರ 10-15 ಜನ ಅಭಿಮಾನಿಗಳಿಗೆ ಸಾಕ್ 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 ನನ್ಗೆ ಅದ್ ಕೆಲ್ಸ ಐತೆ ಈ ಕೆಲ್ಸ ಐತೆ ಅಂತ ಅಂದ್ಬಿಟ್ಟು ಹೋಗುವಂತ ಲಾಯರ್ ಜಗದೀಶ್ ಅವರು ಲಕ್ಷ ಕೋಟಿಗಳಗಟ್ಲೆ ಅಭಿಮಾನಿಗಳು ಇರ್ಬೇಕಾದಾಗ darshan ಅವ್ರಿಗೆ ಏನಾದ್ರು ಕಣ್ಣಲ್ಲಿ ದುರ್ಬಿಂದ ಹಾಕೊಂಡಿದ್ದಾರ? darshan ಅವ್ರ ವಿಚಾರಕ್ಕೆ ಅಂತ ಬಂದ್ರು ಫಸ್ಟ್ ಫ್ರೀಡಂ ಪಾರ್ಕ್ ಹತ್ರ ದೊಡ್ಡದಾಗ ಹಂಗೆ ಹಿಂಗೆ ಅದನ್ ಮಾಡ್ತೀನಿ ಇದನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಒಂದ್ 10 ಜನಗಳು ಕೂಡ darshan ಅವರ ರಿಯಲ್ ಫ್ಯಾನ್ಸ್ ಗಳು ಯಾರು ಬರ್ಲಿಲ್ಲ. ಮತ್ತೆ ನೀವು ತಿಳ್ಕೊಂಡಂತ ವ್ಯಕ್ತಿಯಾಗಿ ಒಬ್ರ ಬಗ್ಗೆ ಮಾತಾಡ್ಬೇಕಾ ಬಿಡ್ಬೇಕಾ, ಏನ್ ಮಾತಾಡ್ಬೇಕು, ಅಭಿಮಾನಿಗಳಿಗೆ ನೀವ್ ಹೆಂಗ್ ಸ್ವಾಮಿ ಕರೆ ಕೊಡ್ತೀರಿ? ಯಾವ ಒಂದು ಧೈರ್ಯದ ಮೇಲೆ ಕೊಡ್ತಾರೆ ಇವ್ರು ಕರೆನೆ? ಕೈ ಬಾಯಿ ಕಚ್ಚೆ ಅಂತ ಒಂದ್ ಮಾತು ಹೇಳ್ತಾರೆ ದೊಡ್ಡವರು. ಸೊ ಕೈ ಅಂತಂದ್ರೆ ಕಳ್ತನ, ನಾವೆಲ್ಲಾದ್ರೂ ಹೋಗಿ ಯಾರ ಮನೆಗಾದ್ರೂ ಕಳ್ತನ ಮಾಡ್ಕೊಂಡ್ ಬರೋದು. ಬಾಯಿ ಅಂತಂದ್ರೆ ನಮ್ ಮಾತಿನ ಮೇಲೆ ನಿಗಾ ಇಲ್ದೇನೆ ಏನ್ ಬೇಕೋ ಅದನ್ನ ಹೆಂಗ್ ಬೇಕೋ ಹಂಗೆ ಮಾತಾಡೋದು, ಮ್ಯಾನಿಪುಲೇಟ್ ಮಾಡೋದು. ಕಚ್ಚೆ ಅಂದ್ರೆ ಹೆಣ್ಣಿನ ವಿಚಾರಕ್ಕೆ ಹೋಗದೆ ಇರೋದು, ಹೆಣ್ಣು ಗಂಡಿನ ವಿಚಾರಕ್ಕೆ ಹೋಗದೆ ಇರತಕ್ಕಂಥದ್ದು. ಇವು ಮೂರು ಕರೆಕ್ಟ್ ಆಗಿದ್ರೇನೆ ಮನುಷ್ಯನಲ್ಲಿ ದುಡ್ಡು ಇರ್ಲಿ ಇಲ್ದೇ ಇರ್ಲಿ ಅವನ ವ್ಯಕ್ತಿತ್ವ ಬೆಳೀತಾ ಹೋಗ್ತಾ ಇರುತ್ತೆ.
ಮುರಳಿ ಅವರೇ, ಇವಾಗ ನಿಮ್ಗೆ ನಮ್ಗೆ ಎಲ್ಲರೂ ಕೂಡ ಚೆನ್ನಾಗ್ ಗೊತ್ತಿದೆ.
ಹೌದು.
ಒಂದು ಕಡೆ ದೊಡ್ಡದಾಗಿ ಕರ್ನಾಟಕದಲ್ಲಿ ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಹಲವಾರು ವಿಚಾರಗಳಿದೆ. ಆದ್ರೆ ಇನ್ನೊಂದು ಕಡೆ ಅವಾಗಿಂದನೂ ಕೂಡ ಏನೋ ಒಂಥರ ವಟ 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 ಅಂತ ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಲಾಯರ್ ಜಗದೀಶ್ ಅವರು. ಲಾಯರ್ ಜಗದೀಶ್ ಅವ್ರ ಬಗ್ಗೆ ಮಾತಾಡೋಕೆ ತುಂಬಾ ವಿಷಯಗಳಿದೆ, ತುಂಬಾ ವಿಚಾರಗಳಿದೆ. ಅದರಲ್ಲಿ ನಿಮ್ಗೆ ಏನ್ ಅನಿಸ್ತಾ ಇದೆ ಇವಾಗ?
ಇಲ್ಲ, ನೀವು ಬಹಳ ಚೆನ್ನಾಗಿ ಕೇಳಿದ್ರಿ ಕ್ವಶನ್. ಲಾಯರ್ ಜಗದೀಶ್ ಅವರು, ಅವ್ರ ಬಗ್ಗೆ ಯಾರು ನಮ್ಮ ಪುನೀತ್ ಕೆರೇಹಳ್ಳಿ ಅವರು ಒಂದು ವಿಡಿಯೋ ಮಾಡಾಕಿದ್ದಾರೆ ಈಗ 2 ದಿನಗಳ ಹಿಂದೆ.
ಹೌದು,
ಬಹಳ ಅದ್ಭುತವಾಗಿ ಮಾತಾಡಿದ್ರು ಅಂತ ನಾನು ಹೇಳಲ್ಲ, ಯಾಕೆಂದ್ರೆ ಕೆಲವು ಅವಹೇಳನಕಾರಿಯಾದಂತ ಒಂದು ಮಾತುಗಳು ಬಂತು. ಆದ್ರೆ ಅಂದ್ರೆ ಈಗ ಅವ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರಗಳು ನಮ್ಗೇನೋ ಗೊತ್ತಿಲ್ಲದೆ ಇರ್ಬೋದು. ಈಗ ಪುನೀತ್ ಕೆರೇಹಳ್ಳಿ ಅವ್ರ ಹತ್ರ ಹೋದಾಗ ಗೊತ್ತಾಗತ್ತೆ ನೋಡಿ. ಅವರು ಸ್ಪಷ್ಟವಾಗಿ ಒಂದ್ 3-4 ಕೇಸ್ ಹೇಳಿದ್ರು, ಅದು ಎಷ್ಟು ನಿಜ ಎಷ್ಟು ಸುಳ್ಳು ನನ್ಗಂತೂ ಗೊತ್ತಿಲ್ಲ. ಒಂದನೇದು, ಯಾವ ಹೋಟೆಲ್ ಮುಂದೆ
ಸೆಕ್ಯೂರಿಟಿ.
ಸೆಕ್ಯೂರಿಟಿ ಆಗಿದ್ದೆ ಅನ್ನೋ ಒಂದು ಟಾಕ್ ನ ಎತ್ತಿದ್ರು ಅವರು. ಎರಡನೇ ವಿಚಾರ, ಅದೇ ಈ ಸಿಡಿ ಹಗರಣ, ಸಿಡಿ ಪ್ರಕರಣ ಆಯ್ತಲ್ಲ, ಆ ಸಿಡಿ ಪ್ರಕರಣದಲ್ಲಿ ಅಂದ್ರೆ ಆ ಹುಡುಗಿಗೆ ಏನ್ ನ್ಯಾಯ ಕೊಡಿಸ್ದೆ, ಸೊ ಏನಾಯ್ತು ಆ ಕೇಸಿಂದು, ಆ ಕೇಸ್ನಲ್ಲಿ ಎಷ್ಟು ದುಡ್ಡು ಹೊಡ್ದೆ ನಮಗ್ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ ಅಂತ ಇನ್ನೊಂದು ಕೇಸು, ಅಂದ್ರೆ ಇನ್ನೊಂದು ಅಲಿಗೇಷನ್ ಮಾಡಿದ್ರು. ಮೂರನೇ ಅಲಿಗೇಷನ್ ಬಂದು ರವಿ ಡಿ ಚನ್ನಣ್ಣವರವರ ಒಂದು ವಿಚಾರದ ಬಗ್ಗೆ ಎತ್ಕೊಂಡ್ರು.
ರವಿ ಡಿ ಚನ್ನಣ್ಣವರ ಬಗ್ಗೆ ಎಲ್ಲಾರ್ಗು ಇಡೀ ಕರ್ನಾಟಕದಾದ್ಯಂತ ಎಲ್ಲರಿಗೂ ಗೊತ್ತಿದೆ. ಸೊ ರವಿ ಡಿ ಚನ್ನಣ್ಣವರ ವಿಚಾರಗಳನ್ನ ಇಟ್ಕೊಂಡು ನೀವು ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅಂದ್ಬಿಟ್ಟು. ಅಂದ್ರೆ ನೋಡಿ, ಪ್ರತ್ಯೇಕವಾಗಿ ಇವೆಲ್ಲ ಲಾಯರ್ ಜಗದೀಶ್ ಅವರು ಮಾಡ್ಕೊಂಡ್ ಬಂದಂತ ಒಂದು ಇದು. ನನ್ಗೆ ಸೆಕ್ಯೂರಿಟಿದ ಒಂದು ಗೊತ್ತಿಲ್ಲ ಬಿಟ್ರೆ ರವಿ ಡಿ ಚನ್ನಣ್ಣವರ ಟಾಪಿಕ್ ಆಗ್ಬೋದು, ಅವ್ರದ್ದು ಗೊತ್ತಿದೆ ನಮ್ಗೆ. ಅದನ್ನ ಹೊರತುಪಡಿಸಿದ್ರೆ ಇದು CD case, CD ಹಗರಣ ಕೇಸ್ ಏನಾಯ್ತು, ರಮೇಶ್ ಜಾರಕಿಹೊಳಿ ಅವರ ಒಂದು ಕೇಸು, ಆ ಒಂದು ವಿಚಾರನೂ ಗೊತ್ತಿದೆ.
ಸಿಡಿ ಕೇಸು.
ಅಂದ್ರೆ ಯಾರ್ದು ಸತ್ಯ ಅಸತ್ಯತೆಗಳನ್ನ ತಿಳಿಸ್ಲೂ ಇಲ್ಲ ಲಾಯರ್ ಜಗದೀಶ್ ಅವರು. ಆ ಕೇಸಿನ ಬಗ್ಗೆ ಒಂದು ಡಿಕ್ಲೇರ್ ಅನ್ನೋದನ್ನೇ ಕೊಡ್ಲಿಲ್ಲ. ಇದ್ ಕಡೆಗೆ ರಮೇಶ್ ಜಾರಕಿಹೊಳಿ ಅವರ ಒಂದು ಲೈಫ್ ನ, ಅಂದ್ರೆ ಅವರ ಒಂದು ಮರ್ಯಾದೆನೆ ತೆಗೆಯುವಂತ ಒಂದು ಕೆಲಸ ಮಾಡಿದ್ರು ಯಾರು, ನಮ್ಮ ಲಾಯರ್ ಜಗದೀಶ್ ಅವರು. ಮತ್ತೆ ಆ ಹುಡುಗಿ ಮಾನ ಮರ್ಯಾದೆ ತೆಗೆಯುವಂತ ಕೆಲಸ ಕೂಡ ಮಾಡಿದ್ರು. ಓಕೆ, ಅಟ್ಲೀಸ್ಟ್ ನ್ಯಾಯ ಸಿಕ್ಕಿದ್ಯಾ ಅಂತ ನೋಡೋದಕ್ಕೆ ಹೋದಾಗ ಅದ್ರದ್ದು ಯಾವುದೇ ಒಂದು ನ್ಯೂಸ್ ಚಾನೆಲ್ಗಳಲ್ಲಾಗ್ಬೋದು, ಯಾವುದೇ ಒಂದು ಬಲ್ಲ ಮೂಲಗಳಿಂದ ಯಾವ್ದು ತಿಳಿದು ಬಂದಿಲ್ಲ. ಅಂದ್ರೆ ಈ ಕೇಸ್ ಏನಾಯ್ತು ಅನ್ನೋದು ಅಂತ್ಯ ಕಂಡಿಲ್ಲ ಇನ್ನು ಆ ಕೇಸು.
ಅಂತ್ಯ ಏನು?
ಸೊ ಇವನ್ನೆಲ್ಲ ನೋಡ್ತಾ ಬಂದಾಗ ಇನ್ನ ರವಿ ಡಿ ಚನ್ನಣ್ಣವರವರ ವಿಚಾರ ತಗೊಳೋದಕ್ಕೆ ಹೋದ್ರು ಅಷ್ಟೇನೆ, ಅವರ ವಿಚಾರಕ್ಕೂ ಕೂಡ ಮೂಗ್ ತೂರ್ಸುವಂತ ಒಂದು ಪ್ರಯತ್ನ ಎಲ್ಲ ಆಗಿತ್ತು. ಯಾರ್ದು? ಲಾಯರ್ ಜಗದೀಶ್ ಅವ್ರದ್ದು. ಸೊ ಅವರ ಒಂದು ವಿಚಾರಕ್ಕೂ ಕೂಡ ಎಲ್ಲ ಮೂಗ್ ತೂರಿಸಿ ಕೆಲವು ವಿಚಾರಗಳ ಬಗ್ಗೆ ಮಾತುಕತೆಗಳನ್ನೆಲ್ಲ ಆಡಿದ್ರು. ಅದೇ ನಾನು ಹೇಳ್ದಾಗ್ಲೇನೆ ಏನು ವಿಚಾರಗಳು ಅಂತ ಅಂದ್ಬಿಟ್ಟು ಗೊತ್ತಾಗಲ್ಲ, ಹಿಂಗ ಅರ್ಧರ್ಧಕ್ಕೆ ನಿಲ್ಸೋದು. ಮತ್ತೆ ಇನ್ನೊಂದು ಅಲಿಗೇಷನ್ ಮಾಡ್ತಾರೆ ಪುನೀತ್ ಕೆರೇಹಳ್ಳಿ ಅವರು. ಏನಂತ ಅಂದ್ರೆ, ನೀನ್ ಇಷ್ಟು ಅಂದ್ರೆ ಆ ಕೇಸ್ ಹಾಕದೆ ಈ ಕೇಸ್ ಹಾಕದೆ, ಒಂದ್ ಪಿಟ್ಟಿ ಕೇಸ್ ಹಾಕಿದ್ಯಾ, ಒಂದು ಪಿಟ್ಟಿ ಕೇಸ್ ಹಾಕಿದ್ಯಾ, ಅದನ್ನ ತೋರ್ಸು ಅನ್ನೋಂತ ಒಂದು ಮಾತುಗಳನ್ನ ಹೇಳ್ತಾರೆ ಯಾರು, ನಮ್ಮ ಪುನೀತ್ ಕೆರೇಹಳ್ಳಿ ಅವರು. ಮತ್ತೆ ನನ್ನ ಹತ್ರ ಅವರದ್ದು ಸಾಕ್ಷಿ ಇದೆ, ಇವ್ರದ್ದು ಸಾಕ್ಷಿ ಇದೆ, ಹಂಗಿದೆ ಹಿಂಗಿದೆ ಅಂತ ಹೇಳುವಂತಹ ಲಾಯರ್ ಜಗದೀಶ್ ಅವರು ನಿಜಕ್ಕೂ ಕೂಡ ಯಾರ್ದನ್ನು ಒಂದು ಒಂದು ನೋಡಿ ಇವ್ರದ್ದು ಈ ಸಾಕ್ಷಿ ಇದೆ ಅಂತ ಅಂದ್ಬಿಟ್ಟು ಇವತ್ತಿನವರೆಗೂ ನಾನು ತೋರ್ಸಿರೋದ್ ನೋಡೇ ಇಲ್ಲ ಆ ವ್ಯಕ್ತಿದು. ಇನ್ನು darshan ಅವ್ರ ವಿಚಾರಕ್ಕೆ ಅಂತ ಬಂದಾಗ್ಲೂ ಅಷ್ಟೇನೆ, ಅಂದ್ರೆ ಇದು ಪ್ರತ್ಯೇಕವಾಗಿ ನಾವು ಮಾತಾಡುವಂತ ಒಂದು ಟಾಪಿಕ್. darshan ಅವ್ರ ವಿಚಾರಕ್ಕೆ ಅಂತ ಬಂದ್ರು ಫಸ್ಟ್ ಫ್ರೀಡಂ ಪಾರ್ಕ್ ಹತ್ರ ದೊಡ್ಡದಾಗ ಹಂಗೆ ಹಿಂಗೆ ಅದನ್ ಮಾಡ್ತೀನಿ ಇದನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇದನ್ ಮಾಡಿದ್ರು. ಅಲ್ಲಿ ಒಂದ್ 10 ಜನಗಳು ಕೂಡ darshan ಅವರ ರಿಯಲ್ ಫ್ಯಾನ್ಸ್ ಗಳು ಯಾರು ಬರ್ಲಿಲ್ಲ. ಆಗ ಜಗದೀಶ್ ಅವರು ಅದನ್ನೊಂದು ಇದನ್ ಮಾಡ್ಕೊಂಡ್ಬಿಟ್ಟು ಕಾಂಟ್ರವರ್ಸಿ ಆಯ್ತು. ನೆಕ್ಸ್ಟ್ ಬಿಗ್ ಬಾಸ್ ಹೋದ್ರು. ಇದು ಇಡೀ ಒಂದು ಎಲ್ಲಾ ನ್ಯೂಸ್ ಸಮುದಾಯದವ್ರದ್ದು ಎಲ್ರಿಗೂ ಗೊತ್ತಿದೆ. ಅದನ್ನ ಹೊರತುಪಡಿಸಿದ್ರೆ ಎಲ್ಲಾ dboss ಅಭಿಮಾನಿಗಳಿಗೂ ಕೂಡ ಗೊತ್ತಿರತಕ್ಕಂತ ವಿಚಾರ. ಸೊ ಹಂಗ್ ಮಾಡ್ಕೊಂಡ್ ಬಂದ್ರು. ಇಲ್ಲಿಂದ ಹೋಗೋ ಮುಂಚೆ ನಾನ್ darshan ಹೊರಗಡೆ ಕರೆಸ್ತೀನಿ ಹೊರಗಡೆ ಕರೆಸ್ತೀನಿ ಹಂಗೆ ಹಿಂಗೆ ಅಂತ ಅಂದಿದ್ದು ಲಾಯರ್ ಜಗದೀಶ್ ಅವರು. ಆಮೇಲೆ ಹೊರಗಡೆ ಬಂದಾದ್ಮೇಲೆ ನಾನು ನೀವು ಇನ್ನು ಒಂದ್ 2-3 ಚಾನಲ್ ಅವರು ಹೋಗಿ ಕೇಳಿದಾಗ ಅವ್ರು ಹೇಳಿದಂತ ಮಾತು ಏನಪ್ಪಾ ಅಂತಂದ್ರೆ, ವಿಜಯಲಕ್ಷ್ಮಿ ಅವ್ರು ನನಗೆ ಕಾಲ್ ಮಾಡಿಲ್ಲ, ಕಾಲ್ ಮಾಡಿದ್ರು ಕೂಡ ಇದು ನನ್ನೊಬ್ಬನಿಂದ ಬಗೆಹರಿಯುವಂತ ಕೇಸಲ್ಲ. ಅರ್ಥ ಮಾಡ್ಕೋಬೇಕು ನೀವು. ಅಂದ್ರೆ ಅವರು ಮಾತಾಡೋದು ತುಂಬಾ ಈಸಿಯಾಗಿ ಮಾತಾಡ್ಬಿಡ್ತಾರೆ. ಅಂದ್ರೆ ಮಾತಿನ ಬರ್ದಲ್ಲೋ ಅಥವಾ ಕ್ಯಾಮ್ರಾಗಳಿದೆ ಅಂತನೋ ಮೈಕ್ಗಳಿದೆ ಅಂತನೋ ನಮ್ಗಂತೂ ಗೊತ್ತಿಲ್ಲ. ಅದು ಮಾತಿನ ಬರ್ದಲ್ಲಿ ಹೆಂಗ್ ಬೇಕೋ ಹಂಗ್ ಮಾತಾಡ್ಬಿಟ್ಟು ಆಮೇಲೆ ಅವರು ನಮ್ಮ ಹತ್ರ ಈ ಒಂದು ಕ್ವಶನ್ ರೈಸ್ ಮಾಡ್ತಾರೆ, ಇದು ನನ್ನೊಬ್ಬನಿಂದ ಆಗುವಂತದ್ದಲ್ಲ, ಮತ್ತೆ ವಿಜಯಲಕ್ಷ್ಮಿ ಅವರು ನನ್ಗೇನು ಕಾಲ್ ಮಾಡಿಲ್ಲ.
ಹ್ಮ್. ಹ್ಮ್. ಅಲ್ಲ, ಒಳ್ಳೆ ಕೆಲಸ ಮಾಡಿದ್ರು. ಈ ಅಪ್ಪನ್ ಕಾಲ್ ಮಾಡದಿದ್ದಕ್ಕೇನೆ ಇವತ್ತು ಅವರು ಬೇಲ್ ಮುಖಾಂತರ ಹೊರಗಡೆ ಬಂದ್ರು.
ಹೌದು
ಈ ಅಪ್ಪನ್ ಯಾರ ಕಾಲ್ ಮಾಡಿದ್ರೆ ಇನ್ನು ಒಳಗಡೆನೆ ಇರ್ಬೇಕಾಗುತ್ತೆ ಅಲ್ವಾ?
ಹೌದು, ಎಸ್. ನೋಡಿ, ಅದನ್ನ ಎಷ್ಟು ಸ್ಪಷ್ಟವಾಗಿ ಅವತ್ತು ಲಾಯರ್ ಜಗದೀಶ್ ಅವರು ಫ್ರೀಡಂ ಪಾರ್ಕ್ ಹತ್ರ ಕೂತ್ಕೊಂಡಾಗ ಫ್ರೀಡಂ ಪಾರ್ಕ್ ಹತ್ರ ಒಂದು ಕರೆ ಕೊಟ್ರಲ್ಲ, ಲೈವ್ ಮಾಡಿ ಫೇಸ್ಬುಕ್ ನಲ್ಲಿ ಲೈವ್ ಇದೆ ಅಂತ ಅನ್ಬಿಟ್ಟು.
ಹ್ಮ್. ಹ್ಮ್.
ಆ ಲೈವ್ ಮಾಡಿದಾಗ ಈ ಒಂದು ಜ್ಞಾನ ಇರ್ಲಿಲ್ವಾ ಅವ್ರಿಗೆ?
ಹ್ಮ್.
ವಿಜಯಲಕ್ಷ್ಮಿ ಅವರು ನನಗೆ ಕಾಲ್ ಮಾಡಿಲ್ಲ, ನನಗೆ ಯಾವುದೇ ರೀತಿ ಒಂದು ಇಂಟಿಮೇಷನ್ಸ್ ಬಂದಿಲ್ಲ, ನೀವು ಇದನ್ ಮಾಡಿ, ನೀವು ಈ ಕೇಸ್ನ ಹ್ಯಾಂಡ್ಲ್ ಮಾಡಿ ಅಂತ ಅಂದ್ಬಿಟ್ಟು ಯಾವ್ದು ಹೇಳಿಲ್ಲ ಅಂದಾಗ ನಾನು ಈ ಕೇಸಿಗೆ ಮೂಗ್ ತೋರ್ಸೋದು ಎಷ್ಟ್ರ ಮಟ್ಟಿಗೆ ಸರಿ? ಈಗ ಪ್ರತ್ಯೇಕವಾಗಿ ಯಾರ ಬಗ್ಗೆ ಯಾರು ಬೇಕಾದ್ರೂ ಮಾತಾಡುವಂತಹ ವಾಕ್ಸ್ವಾತಂತ್ರ್ಯಗಳಿದೆ, ನಮ್ಮ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಇದೆ.
ಹ್ಮ್. ಹ್ಮ್.
ಆ ಒಂದು ಗೈಡ್ ಲೈನ್ ಕೂಡ ಹಂಗೆ ಇದೆ. ಅಂದ್ರೆ ಒಬ್ರ ಬಗ್ಗೆ ನಿಲ್ಸಿ ಮಾತಾಡಬಾರ್ದು, ಒಬ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಬಾರ್ದು, ಒಬ್ರ ಬಗ್ಗೆ ಅಪಪ್ರಚಾರ ಮಾಡಬಾರ್ದು ಅನ್ನೋದೆಲ್ಲನ ಗೈಡ್ ಲೈನ್ಸ್ ಇದಾವೆ.
ಖಂಡಿತ.
ಸೊ ಲಾಯರ್ ಜಗದೀಶ್ ಅವರು ಒಬ್ರು ಬೀಯಿಂಗ್ ಎ ಲಾಯರ್ ಆಗಿ ಇಷ್ಟೊಂದು ಎಲ್ಲಾ ಕೇಸ್ಗಳನ್ನ ಅಟೆಂಡ್ ಮಾಡಿದೀನಿ, ನಾನು ಹಂಗ್ ಮಾಡಿದೀನಿ, ಹಿಂಗ್ ಮಾಡಿದೀನಿ, ನಾನು ಅವ್ರ ಹತ್ರ ಸಾಕ್ಷಿ ಐತಿ, ಇವ್ರ ಸಾಕ್ಷಿ ಐತೆ, ಪೊಲೀಸ್ನವ್ರದೈತೆ, ಲಾಯರ್ದೈತೆ, ಜಡ್ಜ್ ಐತೆ, CM ಗಳದೈತೆ, PM ಗಳದೈತೆ ಅಂತ ಕುತ್ಕೊಳ್ಳುವಂತ ಲಾಯರ್ ಜಗದೀಶ್ ಅವರು ಇಷ್ಟೊಂದೆಲ್ಲ ನಾಲೆಡ್ಜ್ ಇರುವಂತವ್ರು ಅವತ್ತು darshan ಅವರ ಒಂದು ವಿಚಾರದಲ್ಲಿ ಫ್ರೀಡಂ ಪಾರ್ಕ್ ಹತ್ರ ಕರೆದಿದ್ದಂತ ಉದ್ದೇಶ ಏನಕ್ಕೆ? ಓಕೆ, ಅವರು ಒಂದು ಸಮರ್ಥನೆ ಕೊಟ್ಕೊಳ್ಳುವಂತ ಒಂದು ಟಾಕ್ಸ್ ಆಯ್ತು.
ಹ್ಮ್.
ಏನಾಯ್ತು? ಏನೋ ಒಳ್ಳೆಯವನೇನೋ, ಜೊತೆಲಿರೋರ್ದು ಒಂದು ಸವಾಸ ದೋಷ ಸರಿ ಇಲ್ಲ, ಹಂಗಾಗಿ ಈ ತರ ಆಗಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಸೊ ಇನ್ ಮುಂದಾದ್ರೂನು ಬಿಡಿಸಿದ್ರೆ ಹೆಂಡತಿ ಮಾತುಗಳ್ ಅಂದ್ರೆ ಹೆಂಡತಿ ಮಾತನ್ನ ಕೇಳ್ಕೊಂಡು ಆರಾಮಾಗಿರ್ಲಿ, ಯಾರ ಸವಾಸನು ಬೇಡ ಅಂತ ಅಂದ್ಬಿಟ್ಟು ಲಾಯರ್ ಜಗದೀಶ್ ಅವರು ಒಂದ್ ಮಾತು ಹೇಳ್ತಾರೆ. ಅವತ್ತು ಹೇಳ್ದಂತ ಲಾಯರ್ ಜಗದೀಶ್ ಅವರು ಫ್ರೀಡಂ ಪಾರ್ಕ್ ಅಲ್ಲಿ ಕುತ್ಕೊಂಡು ಹೇಳ್ಬೇಕಾದಾಗ ಇದ್ದಂತ ದಮ್ಮು, ಆಕ್ಟಿವಿಟಿ, ಇದ್ದಂತ ಒಂದು ಫೀಲು ಲಾಯರ್ ಜಗದೀಶ್ ಅವ್ರಿಗೆ ಹೊರಗಡೆ ಬಂದಾದ್ಮೇಲೆ ಯಾಕೆ ಚೇಂಜ್ ಆಯ್ತು?
ಹ್ಮ್.
ಈಗ ಅಭಿಮಾನಿಗಳಿಗೆ ಲಾಯರ್ ಜಗದೀಶ್ ಅವರು ಇದೊಂದು ಸಂಪೂರ್ಣವಾಗಿ ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಅಭಿಮಾನಿಗಳಿಗೆ ಏನು ಒಂದು ಟ್ಯಾಗ್ ನ ಹಾಕಿದ್ದಾರೆ, ಲಾಯರ್ ಜಗದೀಶ್ ಅವರು darshan ನಾನು ಬಿಡಿಸ್ತೀನಿ, ಹೊರಗಡೆ ಕರ್ಕೊಂಡ್ ಬರ್ತೀನಿ ಅಂತ ಅಂದಿದ್ ಲಾಯರ್ ಜಗದೀಶ್ ಅವ್ರನ್ನ ಕೇಳ್ತಕ್ಕಂತ ಎಲ್ಲಾ ಹಕ್ಕುಗಳು ಕೂಡ ಅಭಿಮಾನಿಗಳಿಗಿರುತ್ತೆ.
ಹ್ಮ್. ಹ್ಮ್. ಖಂಡಿತ.
ಈಗ ನಾನು ನಿಮ್ ಬಗ್ಗೆ ಈಗ ಇಲ್ಲ ಗೌಡ್ರನ್ನ ನಾನು ಬಿಡಿಸ್ಕೊಂಡ್ ಬರ್ತೀನಿ ಅಂತ ನಾನು ಹೇಳಿಲ್ಲ ಅಂದ್ರೆ ನಿಮ್ ಮನೆಯವ್ರು ನನಗೇನಕ್ಕೆ ಫೋನ್ ಮಾಡ್ತಾರೆ ಗೌಡ್ರೆ?
ಅಲ್ವಾ? ಸೊ ನಾನ್ ಬಂದ್ಬಿಟ್ಟು ಒಂದು ಏನಂತಾರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಗಳಲ್ಲಿ ನಾನ್ ಕುತ್ಕೊಂಡು ಶಿವಲಿಂಗೇಗೌಡ್ರನ್ನ ನಾನು ಬಿಡಿಸ್ತೀನಿ, ಅವರು ಜೈಲ್ನಲ್ಲಿದ್ದಾರೆ, ಅವ್ರನ್ನ ಹೊರಗಡೆ ಕರ್ಕೊಂಡ್ ಬರುವಂತದ್ದು ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಘಂಟಾಘೋಷವಾಗಿ ಅದ್ರಲ್ಲೂ ಇದಕ್ಕೆ ದಂಗೆ ಎದ್ದೇಳ್ತೀನಿ, ಅವ್ರದ್ದೇನು ತಪ್ಪಿಲ್ಲ, ಇದಕ್ಕೆ ಪ್ರತಿಭಟನೆ ಮಾಡ್ತೀನಿ, ಹಾಗೆ ಹೀಗೆ ಅಂತ ಅಂದಾಗ ಸರ್ವೇ ಸಾಧಾರಣವಾಗಿ ಫ್ಯಾಮಿಲಿಗಳಾಗ್ಬೋದು ಅಥವಾ ಫ್ಯಾನ್ಸ್ಗಳಾಗ್ಬೋದು ಕೇಳ್ತಕ್ಕಂಥದ್ದು. ಆದ್ರೆ ವಿಜಯಲಕ್ಷ್ಮಿ ಅವರು ಬಹಳ ಬುದ್ಧಿವಂತರು, ಬಹಳ ಯೋಚನಾ ಶಕ್ತಿ ಉಳ್ಳಂತವ್ರಾಗಿರೋದ್ರಿಂದ ಈಗ ಏನೋ ಮಾಡ್ಕಂತವ್ರೆ, ತಲ್ಕೆಟ್ಟಂಗ್ ಏನೋ ಆಗ್ತಾ ಇದೆ, ಬಿಟ್ಬಿಡು ಅಂತ ಅಂದ್ಬಿಟ್ಟು ಈ ವಿಚಾರಕ್ಕೆ ತಲೆ ಹಾಕೋದೇ ತಪ್ಪು. ಫಸ್ಟ್ ಆಫ್ ಆಲ್ ತಿರ್ಗಿ ಅದನ್ನು ಇನ್ನೊಂದು ವಿಡಿಯೋ ಮಾಡ್ಬಿಡ್ತಾನೆ, ವಿಜಯಲಕ್ಷ್ಮಿ ನಮ್ಮ ಮನೆ ಮುಂದೆ ಬಂದು ನಿಂತ್ಕೊಂಡಿದ್ರು ಅಂತ ಅಂದ್ಬಿಟ್ಟು ಬೇಕಿದ್ರೆ ವಿಡಿಯೋ ಮಾಡಾಕ್ ಬಿಡ್ತಾನೆ ಯಪ್ಪ. ಈ ಅಪ್ಪನ್ ಸವಾಸನೂ ಬೇಡ, ಇವನು ಇದಕ್ಕೂ ಬೇಡ, ನಮ್ಗೆ ಬೇಕೇ ಆಗಿಲ್ಲ ಇವಂದು. ನನಗ್ ಗೊತ್ತಿದೆ ನಮ್ CV Nagesh ಅವರು ಎಂತ ಅದ್ಭುತವಾದಂತ ಲಾಯರು. ಸೊ ನಾನು ಅವ್ರನ್ನ ಇಟ್ಟಾಗಿದೆ, ಇವನ್ ಅವಶ್ಯಕತೆನೂ ನಮ್ಗಿಲ್ಲ ಅಂತ ಅವ್ರು ಸುಮ್ನೆ ಆಗೋಗ್ಬಿಟ್ರು ವಿಜಯಕ್ಕ. ಸೊ ಅವತ್ತಂಗ್ ಮಾತಾಡಿ ನೆಕ್ಸ್ಟ್ ಬಂದಾದ್ಮೇಲೆ ಎಲ್ಲಿ darshan ಅವ್ರನ್ನ ಬಿಡ್ಸಿಲ್ಲ ನೀವು, darshan ಅವ್ರನ್ನ ಹೆಸರಿಟ್ಕೊಂಡು ಬಿಗ್ ಬಾಸ್ಗೆ ಹೋಗಿದ್ರಿ, darshan ಅವ್ರ ಹೆಸರಿಟ್ಕೊಂಡು ಬಿಗ್ ಬಾಸ್ಗೆ ಹೋದ್ರಿ ಅಂತ ಅಂದ್ಬಿಟ್ಟು ಏನು ಅಭಿಮಾನಿಗಳು ಕೇಳೋದ್ರಲ್ಲಿ ತಪ್ಪೇನಿದೆ ನಿಮ್ ಪ್ರಕಾರ, ನನ್ ಪ್ರಕಾರ?
ಇಲ್ಲ, ಕೇಳಲೇಬೇಕು. ಇನ್ನೇ ಅಭಿಮಾನಿಗಳು ಕೇಳಿದ್ರೆ ಇನ್ಯಾರು?
ಇನ್ ಯಾರು ಕೇಳ್ತಾರೆ ಅಲ್ವಾ? ಸೊ ಅಭಿಮಾನಿಗಳಿಗೆ ಕರೆ ಕೊಟ್ಟಾಗ ಬರ್ದೇ ಇದ್ದಂತ ಅಭಿಮಾನಿಗಳು ಕೇಳುವಂತ ಒಂದು ನೈತಿಕತೆ ಏನಿದೆ ಅಂತ ಕೇಳ್ಬಿಡ್ತಾರಲ್ಲ ಲಾಯರ್ ಜಗದೀಶ್ ಅವರು. ಬಂದಿದ್ರಲ್ಲ ಸ್ವಾಮಿ, ಈಗ ಎಲ್ರದು ಬಿಟ್ಟಾಕಿ ಸ್ವಾಮಿ, ನಾವ್ ಬಂದಿದ್ವಲ್ಲ, ನಾವ್ ಕೇಳಿದಾಗ ನೀವು ಕೊಟ್ಟಂತ ಆನ್ಸರ್ ಏನು? ಈಗ ಬಂದಿಲ್ದೇ ಇದ್ದವ್ರ ಕತೆ ಬೇಡ, ಓಕೆ, ಅವ್ರ ಏನೋ ಮಾತಾಡ್ಬಿಟ್ರು, ಏನೋ ಬುದ್ಧಿ ಇಲ್ಲ, ನೀವೇ ಹೇಳಿದ್ರಲ್ಲ ಏನು darshan ಫ್ಯಾನ್ಸ್ ಗಳಿಗೆ ಬುದ್ಧಿ ಇಲ್ಲ, darshan ಫ್ಯಾನ್ಸ್ಗಳು ಎಜುಕೇಟೆಡ್ಸ್ ಅಲ್ಲ ಅಂತ. ಓಕೆ ಆಯ್ತಪ್ಪ, ಎಜುಕೇಟೆಡ್ಸ್ ಗಳಲ್ಲ ನಾವು, ನೀವೊಬ್ರೇ ಎಜುಕೇಟೆಡ್, ನೀವೊಬ್ರೇ ಎಲ್ಲ ಒಂದು ಏನಂತಾರೆ ಎಲ್ಲಾ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ನೀವೊಬ್ಬರೇ, ಒಪ್ಕೊಳ್ಳೋಣ. ಮತ್ತೆ ನೀವು ತಿಳ್ಕೊಂಡಂತ ವ್ಯಕ್ತಿಯಾಗಿ ಒಬ್ರ ಬಗ್ಗೆ ಮಾತಾಡ್ಬೇಕಾ ಬಿಡ್ಬೇಕಾ, ಏನ್ ಮಾತಾಡ್ಬೇಕು, ಅಭಿಮಾನಿಗಳಿಗೆ ನೀವ್ ಹೆಂಗ್ ಸ್ವಾಮಿ ಕರೆ ಕೊಡ್ತೀರಿ? ಯಾವ ಒಂದು ಧೈರ್ಯದ ಮೇಲೆ ಕೊಡ್ತಾರೆ ಇವ್ರು ಕರೆನೆ? ಯಾವ ಒಂದು ನೈತಿಕತೆ ಇಟ್ಕೊಂಡು ಕೊಡ್ತಾರೆ ಇವ್ರು? ಓಕೆ, ವಿಜಯಲಕ್ಷ್ಮಿ ಅವರೇ ಕಾಲ್ ಮಾಡಿಲ್ಲ ಅಂತ ಅಂದಾಗ ಇವ್ರು ಯಾವ ಒಂದು ನೈತಿಕತೆ ಇಟ್ಕೊಂಡು ಕರೆ ಕೊಡ್ತಾರೆ? ಫ್ರೀಡಂ ಪಾರ್ಕ್ ಹತ್ರನ ಅಂದ್ರೆ ನ್ಯೂಸ್ ಚಾನೆಲ್ಗಳವರೆಲ್ರು ನಿಮ್ಮ ಒಂದು ಸುತ್ತಮುತ್ತ ಸುತ್ತುತ್ತಾ ಇರ್ತಾರೆ, ಏನೇ ಒಂದಾದ್ರೂ ಕೂಡ ವಿಡಿಯೋ ಹಾಕ್ಬಿಡ್ತಾರೆ ಟಕ್ ಅಂತ ಅನ್ನೋ ಒಂದು ಇದರಿಂದ ಅಷ್ಟೊಂದು ಇನ್ನ ನಾವು ಇದಾಗಿಲ್ವಲ್ಲ. ಬಂದ್ರಿ, ಮಾತಾಡಿದ್ವಿ, ನೀವು ಕೊಟ್ಟಂತ ರೆಸ್ಪೆಕ್ಟ್ ಎಲ್ಲಾರು ನೋಡವ್ರೆ, ಅದು ಬೇಡ ಈಗ. ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡಿದ್ರು ಗೌಡ್ರೆ, ನಾನು ಅದನ್ನ ಸಂಪೂರ್ಣ ಮಾಡಿಲ್ಲ ಇನ್ನು. ಹಂಗೆಲ್ಲ ಮಾತಾಡ್ತಾರೆ ಲಾಯರ್ ಜಗದೀಶ್ ಅವರು. darshan ಫ್ಯಾನ್ಸ್ಗಳು 10,000 ಕಾಲು ಅದು ಇದು ಅದನ್ನೆಲ್ಲ ಒಂದು 10-15 ವಿಡಿಯೋಗಳನ್ನ ಮಾಡಿ ಮಾತಾಡ್ ಮುಗ್ದೋಗೈತೆ ಅಲ್ಲೇನೆ ಬಜಾರು. ಸೊ ಹಿಂಗೆಲ್ಲ ಮಾತಾಡ್ದಂತ ಲಾಯರ್ ಜಗದೀಶ್ ಅವರು ನೆಕ್ಸ್ಟ್ ಇದ್ದಕ್ಕಿದ್ದಂಗೆ ತಿರುಗಿ ಬಿದ್ದು ಬಿಡ್ತಾರೆ.
darshan ಹಂಗೆ, darshan ಹಿಂಗೆ, darshan ಆ ತರನೇ ಮಾಡೋಗಿದ್ದಾನೆ, darshan ಬಗ್ಗೆ ನಾನು ಎತ್ಲಾ, darshan ಪಟಾಲಂ ಗ್ಯಾಂಗ್ ನ ಇಟ್ಕೊಂಡು ಮೇಂಟೈನ್ ಮಾಡಿಸ್ತಾನೆ, ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು ಅದೇ ಡೈರೆಕ್ಟ್ ಆಗಿ ಹೇಳದೆ ಇಂಡೈರೆಕ್ಟ್ ಆಗು ಹೇಳುವಂತ ಒಂದು ಕೆಲವೇನ್ ತುಂಬಾ ಪ್ರಯತ್ನಗಳಾಯ್ತು. ಸೊ ಅವೆಲ್ಲ ಪ್ರಯತ್ನಗಳು ಮಾಡಿದ್ರು, ಇನ್ನೊಂದು ಮತ್ತೊಂದು ಮಗದೊಂದು ಮಾತಾಡಿದ್ರು. ನೀವ್ ಯಾರು ಅಂತ ಅನ್ಬಿಟ್ಟು ಅವ್ರಿಗೆ ಏನ್ರಿ ಗೊತ್ತು ಲಾಯರ್ ಜಗದೀಶ್ ಅವರೇ? ಅವ್ರು ಏನಂತಾರೆ, ನೀವೇನೋ ಅದೇ ಅದು ಇದು ಡೈಲಿ ವಿಡಿಯೋ ಮಾಡ್ತಾ ಇದ್ದಿದ್ಕೆ ಜೊತೆಗಿದ್ದವ್ರು ತೋರ್ಸೋದಕ್ ಹೋದ್ರು ನೋಡಿಲ್ಲ ಅನ್ಸುತ್ತೆ, ಅಯ್ಯೋ ಯಾವನೋ ಬಿಟಾಕ್ರಿ ಅಂತ ಅಂದ್ಬಿಟ್ಟು. ನೀವು ಮಾತಾಡ್ತಕ್ಕಂಥದ್ದು ಒಂದು ಬದ್ಧತೆ ಇಟ್ಕೊಂಡು, ಇಲ್ಲ ನನ್ ಕೈಲಿ ಆಗಲ್ಲ ಅಥವಾ ಪೂರ್ಣ ಪ್ರಮಾಣದ ಮಾಹಿತಿಗಳು ನಿಮಗ್ ಸಿಕ್ಕಿಲ್ಲ ಅಂತ ಅಂದಾಗ ನೀವು ಮಾತಾಡುವಂತ ಅರ್ಹತೆಗಳು ನಿಮ್ಗಿರಲ್ಲ. ನೀವ್ ಹೆಂಗ್ ಮಾತಾಡ್ಬಿಡ್ತೀರಿ? ಈಗ ನಾವು ನಿಮ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಅಂದ್ರೆ ನೋಡಿ, ಒಂದು ಯಾರೋ Puneethkerehalli ಅವರು ನಿಮ್ ಬಗ್ಗೆ ಮಾತಾಡಿದ್ರು, ನಮ್ಮ ಒಂದು ಸರ್ವಾರ್ಥ ಹಕ್ಕು ನಮ್ಗದು. ಏನು ಕಾನೂನಿನ ಚೌಕಟ್ಟಿನಲ್ಲಿ ನಾಲ್ಕನೇ ಅಂಗವಾಗಿ ಮೀಡಿಯಾ ಅಂತಕ್ಕಂಥದ್ದು ಏನಿದೆ, ಆ ಒಂದು ಮೀಡಿಯಾದಲ್ಲೇ ನಾವು ಬಂದಿರೋದ್ರಿಂದ ಸೊ ನಮಗೆ ಮಾತಾಡ್ತಕ್ಕಂತಹ ಹಕ್ಕು ಇದೆ. ಹಂಗಂತ ನಿಮಗೆ ಅವಹೇಳನಕಾರಿಯಾಗಿ ನಾವು ನಿಂದಿಸ್ತಾ ಇಲ್ಲ. ನೀವು ಮಾತಾಡ್ತೀರ ನೋಡ್ರಿ, ಲೇ darshan ಪಟಾಲಂ ಗ್ಯಾಂಗ್, darshan ಪಟಾಲಂ ಗ್ಯಾಂಗ್ ನನಗೆ ಫೋನ್ ಮಾಡಿತ್ತು ಅಂತ ಅಂದ್ಬಿಟ್ಟೆಲ್ಲ ಮಾತಾಡ್ತೀರ ನೋಡಿ. ಹಂಗ ಯಾರು ನಿಮ್ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕ್ ಮಾತಾಡ್ತಾ ಇಲ್ಲ ಅಂದ್ರೆ ನಿಮ್ಗೆ ಆ ಜ್ಞಾನ ಇಲ್ಲದೆ ಇರ್ಬೋದು. ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಆದಂತ ಒಂದು ಜ್ಞಾನ ಅನ್ನೋದನ್ನ ತಂದೆ ತಾಯಿಗಳು ಎಜುಕೇಟೆಡ್ಸ್ ಆಗ್ಬೇಕಾಗಿಲ್ಲ. ಅನ್ಎಜುಕೇಟೆಡ್ಸ್ ಗಳಾದ್ರೂ ಕೂಡ ತನ್ನ ತಂದೆ ತಾಯಿಗಳು ಬೆವರು ನೀರು ಸುರಿಸಿ ದುಡ್ದು ಸಾಕಿರ್ತಾರೆ. ಅವ್ರ ಮಕ್ಳಿಗೆ ಏನ್ ಭವಿಷ್ಯ ಕಟ್ಕೊಂಡ್ ಕೊಡ್ಬೇಕು ಅನ್ನೋದು ಒಂದ್ ಕಡೆಗಿದ್ರೆ, ಮಕ್ಳಿಗೆ ಯಾವ ತರ ನಾವು ತಿದ್ದಿ ಬುದ್ಧಿ ಹೇಳಿ ಯಾವ ತರನ ಯಾರನ್ನ ಹೆಂಗ್ ಮಾತಾಡಿಸ್ಬೇಕು ಅನ್ನೋ ಒಂದು ಪರಿಜ್ಞಾನ ಅಂತೂ ಎಲ್ರಿಗೂ ಕಲಿಸ್ಕೊಂಡ್ ಕೊಟ್ಟೇ ಕೊಟ್ಟಿರ್ತಾರೆ. ಸೊ ಆ ಒಂದು ಮೂಲಕ ಯಾರು ಕೂಡ ನಿಮ್ ಬಗ್ಗೆ ವಿಡಿಯೋ ಮಾಡಿ ಅವಹೇಳನಕಾರಿಯಾಗಿ ಯಾರು ಮಾತಾಡಿಲ್ಲ. ವಿಡಿಯೋ 100 ಜನ ಮಾತಾಡಿರ್ಬೋದು, ಬಿಟ್ರೆ ಅವಹೇಳನಕಾರಿಯಾಗಿ ಯಾರು ಮಾತಾಡುವಂತ ಒಂದು ಪ್ರಯತ್ನ ಆಗಿಲ್ಲ. ಸೊ ಇಷ್ಟರಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಇಲ್ಲಿ ಎಜುಕೇಟೆಡ್ ಬಂದು ತಂದೆ ತಾಯಿಗಳು ಕಲಿಸ್ಕೊಂಡ್ ಕೊಟ್ಟಿರ್ತಕ್ಕಂಥದ್ದು. ಫಸ್ಟ್ ತಂದೆ ತಾಯಿಗಳೇ ಗುರುಗಳು, ದೇವ್ರು ಎಲ್ಲಾನು. ಅವ್ರು ಕಲಿಸ್ಕೊಂಡ್ ಕೊಟ್ಟಾದ್ಮೇಲೆನೆ ಎಲ್ಲಾ ಬರೋದು. ಅಂದ್ರೆ ನೀವು ಇಡೀ darshan ಅವರ ಫ್ಯಾನ್ಸ್ ಗಳಿಗಷ್ಟೇ ಬೈತಾ ಇಲ್ಲ, ತಾವು darshan ಅವರ ಒಂದು ತಂದೆ ತಾಯಿಗಳಿಗೂ ಬೈಯುವಂತ ಕೆಲಸ ಮಾಡ್ತಾ ಇದ್ದೀರಿ ತಾವು. ಸೊ ಏನ್ ತಂದೆ ತಾಯಿಗಳಿಗೆ ಅಂದ್ರೆ ತಂದೆ ತಾಯಿಗಳು ಬುದ್ಧಿ ಹೇಳ್ಕೊಂಡ್ ಕೊಟ್ಟಿಲ್ವಾ ಅವ್ರಿಗೆ? ಅವ್ರಿಗೆ ಒಂದ್ ಪರಿಜ್ಞಾನ ಇರಲ್ವಾ? ನೀವು ಡೈರೆಕ್ಟ್ ಆಗಿ ಲೈವಿಗೆ ಬಂದ್ ಮಾತಾಡ್ತೀರಿ, ಮೆಸೇಜ್ ಮಾಡಿದ್ದಾರೆ ಅಷ್ಟೇ. ಏನೋ ಅದ್ ನಮ್ಗದು ಮೆಸೇಜ್ 10,000 ಮೆಸೇಜ್, 10,000 ಕಾಲು 24 ಗಂಟೆಲಿ ನಮ್ಮ ಅಪ್ಪನಾಣೆಗೂ 10,000 ಮೆಸೇಜ್ ಬರ್ಬೋದು ಬೇಕಿದ್ರೆ, ಸೆಕೆಂಡಿಗೂ ಒಂದೊಂದು ಹೋಗ್ಬಿಡ್ತಾವ ಬೇಕಿದ್ರೆ ಮೆಸೇಜು. ಆದ್ರೆ ಯಾವುದೇ ಕಾರಣಕ್ಕೂ 10,000 ಕಾಲು ಹೊಂದಿರೋದೇನೆ ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಏನು ಕ್ಯಾಲ್ಕುಲೇಟ್ ಅಲ್ಲಿ ಆ ಒಂದ್ ಇದೇ ಇರ್ಲಿಲ್ಲ ಅನ್ಸುತ್ತೆ. ಹಂಗಾಗಿ ಈ ಒಂದು ವಿಚಾರ ಎತ್ಕೊಂಡು ನೀವು ಮಾತಾಡಿ ಸುಮ್ನೆ ಒಟ್ನಲ್ಲಿ ನಿಮ್ಗೂನು ನೆಗೆಟಿವ್ ಆರ್ ಪಾಸಿಟಿವ್ darshan ಅವರು ಒಂದ್ ಮಾತು ಹೇಳಿದ್ದಾರೆ. ಆ darshan ಅವ್ರನ್ನೇ ಫಾಲೋ ಮಾಡ್ತಾ ಇದ್ದಾರೆ ಈಗ್ಲೂ ಕೂಡ ಲಾಯರ್ ಜಗದೀಶ್ ಅವರು. darshan ಅವರು ಪಾಸಿಟಿವ್ ಆರ್ ನೆಗೆಟಿವ್ ಯಾವಾಗ್ಲೂ trending ಅಲ್ಲಿ ಇರ್ಬೇಕು ಅನ್ನೋ ಒಂದು ಟಾಪಿಕ್ ಹೇಳ್ತಾರಲ್ಲ, ಹಂಗೆ ಲಾಯರ್ ಜಗದೀಶ್ ಅವರು ಅವರ ಹೆಸರೇ ಇಟ್ಕೊಂಡು, ಅಂದ್ರೆ ಅವರ ಹಾಡುಗಳನ್ನೇ ಇಟ್ಕೊಂಡು, ಅವರ ಒಂದು ಸಾಂಗ್, ಅವರ ಸಿನಿಮಾಗಳನ್ನೇ ನೋಡ್ಕೊಂಡ್ ಬಂದು, ಅವರ ಅಭಿಮಾನಿಗಳನ್ನ ಮುಂದೆ ಇಟ್ಕೊಂಡು ಅಭಿಮಾನಿಗಳೆಲ್ರು ಲಾಯರ್ ಜಗದೀಶ್ ಅವ್ರಿಗೆ ಬಿಗ್ ಬಾಸ್ ಹೋದಾಗ ಲಾಯರ್ ಜಗದೀಶ್ ಅವರು, ನಾವು ಘಂಟಾಘೋಷವಾಗಿ ಹೇಳ್ತೀವಿ, darshan ಅವರ 60% ಅಭಿಮಾನಿಗಳು, 60 to 70% ಅಭಿಮಾನಿಗಳು ಲಾಯರ್ ಜಗದೀಶ್ ಅವರು ಹೊರಗಡೆ ಬಂದಿದ ತಕ್ಷಣನೇ ಅವ್ರ ಮಾತನ್ನ ಅವ್ರು ಉಳಿಸ್ಕೊಂತಾರೆ, ಅವರು ನಮ್ ಬಾಸ್ನ ಬಿಡಿಸುವಂತ ಒಂದು ಪ್ರಯತ್ನ ಮಾಡ್ತಾರೆ, ಅವ್ರಿಗೆ ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು, ನಿಂತ್ಕೋಬೇಕು ಅಂತಕ್ಕಂಥದ್ದು ಎಲ್ಲಾ ಮೂಲೆ ಮೂಲೆಗಳಲ್ಲೂ ಕೂಡ ಹರಿದಾಡ್ದಿರ್ತಕ್ಕಂಥ ವಿಚಾರ.
ಅವರ
ನಾವ್ ಎಷ್ಟೋ ಒಂದು ಏನು ಪಬ್ಲಿಕ್ ರಿವ್ಯೂಗೆ ಅಂತ ಹೋದಾಗ ಎಷ್ಟೋ ಅಭಿಮಾನಿಗಳು ಸರ್ ಲಾಯರ್ ಜಗದೀಶ್ ಅವ್ರು ಬರ್ಲಿ ಸರ್, ಬಂದಾಗ ನಮ್ ಬಾಸ್ ಹೊರಗಡೆ ಬರ್ತಾರೆ ಅನ್ನುವಂತ ಒಂದು ಆಶಾಕಿರಣನೇ ಇಟ್ಕೊಂಡಿದ್ರು ಅವರು.
ಹೌದು.
ಸೊ ಅವರೆಲ್ಲರಿಗೂ ಕೂಡ ನೀವು ಅವರ ಒಂದು ಮನಸ್ಥಿತಿಗೆ ಧಕ್ಕೆ ತರುವಂತ ಕೆಲಸ ಮಾಡಿದ್ದೀರಿ ತಾವು. ಅದ್ ನಿಮ್ಗೆ ಜ್ಞಾಪಕ ಬರ್ತಾ ಇಲ್ಲ. ಒಬ್ರು ವ್ಯಕ್ತಿತ್ವದ ಮೇಲೆ ಹೊಡಿತಾ ಇದ್ದೀರಿ, ಅದು ನಿಮ್ಗೆ ಜ್ಞಾಪಕ ಬರ್ತಾ ಇಲ್ಲ. ಒಬ್ರು ಒಂದು ವ್ಯಕ್ತಿತ್ವನ ಹೀಯಾಳಿಸ್ತಾ ಇದ್ದೀರಿ ತಾವು, ಅದು ನಿಮ್ಗೆ ಜ್ಞಾಪಕ ಬರ್ತಾ ಇಲ್ಲ, ನೆನ್ಪಿಲ್ಲ. ಈಗ ನೀವು ಅಂದ್ರೆ ನೋಡಿ, ಈಗ ಅದೇ ಯಾರು ನಮ್ಮ ಪುನೀತ್ ಕೆರೇಹಳ್ಳಿ ಅವರು ಈ ಒಂದು ವಿಚಾರವಾಗಿ darshan ಅವರು ವಿಚಾರವಾಗಿ ಮಾತಾಡಿದ್ರೇನೋ ಗೊತ್ತಿಲ್ಲ, ಬಟ್ ರವಿ ಡಿ ಚನ್ನಣ್ಣವರ್ ಮತ್ತೆ ಇನ್ನು ಕೆಲವರು ಬಗ್ಗೆ, DK Ravi ಅವ್ರ ಬಗ್ಗೆ ಎಲ್ಲ ಬಹಳ ಅದ್ಭುತವಾಗಿ ಮಾತಾಡುವಂತ ಒಂದು ಪ್ರಯತ್ನ ಮಾಡಿದ್ರು. ಸೊ ಅದಿನ್ನು ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗಿರೋದೇನೋ. ಆದ್ರೆ ನೋಡಿ, ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ನೋಡಿ ಸ್ವಾಮಿ, ನಾಲ್ಗೆ ಕೈ ಬಾಯಿ ಕಚ್ಚೆ ಅಂತ ಒಂದ್ ಮಾತು ಹೇಳ್ತಾರೆ ದೊಡ್ಡವರು. ಸೊ ಕೈ ಅಂತಂದ್ರೆ ಕಳ್ತನ, ನಾವೆಲ್ಲಾದ್ರೂ ಹೋಗಿ ಯಾರ ಮನೆಗಾದ್ರೂ ಕಳ್ತನ ಮಾಡ್ಕೊಂಡ್ ಬರೋದು. ಬಾಯಿ ಅಂತಂದ್ರೆ ನಮ್ ಮಾತಿನ ಮೇಲೆ ನಿಗಾ ಇಲ್ದೇನೆ ಏನ್ ಬೇಕೋ ಅದನ್ನ ಹೆಂಗ್ ಬೇಕೋ ಹಂಗೆ ಮಾತಾಡೋದು, ಮ್ಯಾನಿಪುಲೇಟ್ ಮಾಡೋದು. ಕಚ್ಚೆ ಅಂದ್ರೆ ಹೆಣ್ಣಿನ ವಿಚಾರಕ್ಕೆ ಹೋಗದೆ ಇರೋದು, ಹೆಣ್ಣು ಗಂಡಿನ ವಿಚಾರಕ್ಕೆ ಹೋಗದೆ ಇರತಕ್ಕಂಥದ್ದು. ಇವು ಮೂರು ಕರೆಕ್ಟ್ ಆಗಿದ್ರೇನೆ ಮನುಷ್ಯನಲ್ಲಿ ದುಡ್ಡು ಇರ್ಲಿ ಇಲ್ದೇ ಇರ್ಲಿ ಅವನ ವ್ಯಕ್ತಿತ್ವ ಬೆಳೀತಾ ಹೋಗ್ತಾ ಇರುತ್ತೆ. ಕೋಟಿ ಇದ್ರು ಅದೇನೋ ದೊಡ್ಡವ್ರು ಹೇಳ್ತಾರಲ್ಲ, ಕೋಟಿ ಇದ್ರು ನಾರಾಯಣಪ್ಪನ ಅದೇನಕ್ಕೋ ಸಮಾನ ಅಂತ ಅಂದ್ಬಿಟ್ಟು ಹಂಗೆ. ಸೊ ನಿಮ್ಮ ಹತ್ರ ಏನೇ ಇದ್ರೂ ಕೂಡ ಕಾನೂನಿನ ಮೀರಿದವ್ರು ನೀವಲ್ಲ. ಕಾನೂನನ್ನ ಓದಿದೀನಿ ನಾನು, ಕಾನೂನ್ ಬಗ್ಗೆ ಅರ್ತಿದ್ದೀನಿ, ನಾನ್ ಕಾನೂನ್ನ ತಿಳ್ಕೊಂಡಿದ್ದೀನಿ ಅಂತ ಹೇಳುವಂತಹ ಲಾಯರ್ ಜಗದೀಶ್ ಅವರೇ, ನೀವು ಕಾನೂನಿಗಿಂತ ದೊಡ್ಡವರಲ್ಲ. ಕಾನೂನಿನ ಚೌಕಟ್ಟಿನೊಳಗಡೆ ಇರ್ತಕ್ಕಂಥ ಪೊಲೀಸ್ನವ್ರಿಗಿಂತ ನೀವು ದೊಡ್ಡವರಲ್ಲ.
ಓಕೆ, ನೀವು ಲಾಯರೇ ಆಗಿರ್ಬೋದು, ಲಾಯರ್ ಆಗಿದ್ರು ಕೂಡ ಜಡ್ಜ್ಗಳ ಒಂದು ಜಡ್ಜ್ಮೆಂಟ್ ಮೇಲೇನೆ ನಿಂತಿರ್ತದೆ. ಆ ಜಡ್ಜ್ಮೆಂಟ್ ಅಂತಕ್ಕಂಥದ್ದು ಕಾನೂನಿನ ಚೌಕಟ್ಟಿನ ಒಳಗಡೆನೆ ಇರ್ತಕ್ಕಂತಹದ್ದು. ಇದು ಸಾಮಾನ್ಯ ಜ್ಞಾನ ಇದು.
ಸತ್ಯ.
ಸೊ ಕೆಲವು ಟೈಮ್ ನಲ್ಲಿ ಆ ಒಂದು ಜ್ಞಾನನೂ ಇಲ್ದೇನೆ ನೀವು darshan ಅವ್ರ ಬಗ್ಗೆ ಹೀಯಾಳ್ಸಿ, darshan ಅವರ ಫ್ಯಾನ್ಸ್ ಬಗ್ಗೆ ಹೀಯಾಳ್ಸಿ ತಾವು ಹೆಂಗ್ ಬೇಕೋ ಹಂಗೆ ಮಾತಾಡಿದ್ದೀರಿ. ಅದಕ್ಕೆ ಯಾರು ಉತ್ತರ ಕೊಡಲ್ಲ. ನೋಡಿ, ಕೆಲವರೆಲ್ಲ ಸತ್ಯವಾದ ಘಟನೆ ಇಲ್ಲ. ನಾನು ನಿಮ್ಗೊಂದು ಮಾತು, ಎಷ್ಟೋ ಜನ ಸೆಲೆಬ್ರಿಟಿಗಳು ನಿಮ್ ಬಗ್ಗೆ ಕೇಳೋದಕ್ ಹೋದಾಗ ಒಂದ್ ಮಾತು ಹೇಳೋರು, ಯಾಕೆ ಸರ್ ಆ ವಿಚಾರದ ಕ್ವಶನ್ ಮಾರ್ಕ್ ಆಗಿ ಹಂಗೆ ಬಿಟ್ಬಿಡ್ರಿ ಸರ್, ಆ ವಿಚಾರ ಕೇಳ್ಬೇಡಿ ಸರ್ ನಮ್ಮ ಹತ್ರನ, ನಾವು ಅರ್ಹರ ಬಗ್ಗೆ ಮಾತ್ರ ಮಾತಾಡೋದು ಅಂತ. <laughs> ಓಕೆನಾ? ಎಷ್ಟೋ ಸೆಲೆಬ್ರಿಟಿಗಳ ಹತ್ರ ನಾವು ಹೋದಾಗ ಇಂಟರ್ವ್ಯೂಗೆ ಅಂತ ಈ ಒಂದು ಟಾಕ್ಸ್ ಬಂದಿದೆ. ಅಂದ್ರೆ ನಿಮ್ಮ ಒಂದು ಮನಸ್ಥಿತಿಗಳು ನೀವ್ ಹೆಂಗ್ ಬೇಕೋ ಹಂಗ್ ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಇಡೀ ಕರ್ನಾಟಕದ ಜನರ ಮನ್ಸಿನಲ್ಲಿ ಅಚ್ಚೆ ಹೊಡಿತಾ ಇದ್ದೀನಿ, ಅಚ್ಚೆ ಊರ್ತಾ ಇದ್ದೀನಿ, ಅಚ್ಚೆ ಹಾಕಿಸ್ತಾ ಇದ್ದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಅನ್ನಿಸ್ಬೋದು. ಯಾರೋ ಕೆಲವರು ನಿಮ್ ಜೊತೆ ಬರ್ಲೂಬಹುದು. ಈಗ ನಾವು ಬಂದಿದ್ವಿ ನೋಡಿ ಫಸ್ಟ್, ಈಗ ನಮಗೂ ಗೊತ್ತಿರ್ಲಿಲ್ಲ ಲಾಯರ್ ಜಗದೀಶ್ ಅವರು ಜೆನ್ಯನ್ ಹಾರ್ಟೆಡ್ ಜೆನ್ಯನ್ ಪರ್ಸನ್ ಅಪ್ಪ, ಲಾಯರ್ ಜಗದೀಶ್ ಅವ್ರ ಹತ್ರನ ನಾವು ಹೋಗ್ಬೇಕು, ನಾವು ವಿಡಿಯೋ ಮಾಡ್ಬೇಕು, ನಾವು ಅವ್ರ ಬಗ್ಗೆ ವಿಚಾರಗಳನ್ನ ತಿಳ್ಕೊಬೇಕು, ಅವ್ರು ಮಾತಾಡ್ತಕ್ಕಂಥದ್ದ ನಮ್ಮ ಪ್ರೇಕ್ಷಕರಿಗೆ ನಾವು ಅರ್ಪಿಸುವಂತ ಒಂದು ಪ್ರಯತ್ನ ಆಗ್ಬೇಕು ಅಂತ ಅಂದ್ಬಿಟ್ಟು ನಾವು ಕೂಡ ನಿಮ್ಮ ಹತ್ರ ಬಂದಿದ್ವಿ. ಸೊ ಅದಾದ್ಮೇಲೆನೆ ತಾನೇ ಅಲ್ಲಿಗೆ ಬಂದಾಗ ನೀವು ನಮ್ಮನ್ನ ನಡೆಸ್ಕೊಂಡಂತ ರೀತಿ ರಿವಾಜ್ಗಳು ನೋಡಿದ್ದು, ಅವಲ್ಲೇ ತಾನೇ ನಮಗೂ ಗೊತ್ತಾಗಿದ್ದು ನೀವ್ ಎಂತ ಮಹಾನ್ ವ್ಯಕ್ತಿ ಅಂತ ಅಂದ್ಬಿಟ್ಟು. ಯಾವ ತರ ನಡೆಸ್ಕೊಂಡ್ರಿ ನಮ್ಮನ್ನ, ಎಲ್ ಕೂರ್ಸಿದ್ರಿ, ಹೆಂಗ್ ಕೂರ್ಸಿದ್ರಿ, ಅದನ್ನ ಏನಂತಾರೆ, ಸಮಯ ಬರ್ಲಿ ಅವೆಲ್ಲನ ಮಾತಾಡೋಣ. ಏನೇನಾಯ್ತು ಅಲ್ಲಿ ನಿಮ್ ಮನೆ ಒಳಗಡೆ ನಡೆದಂತಹ ವಿಚಾರಧಾರಣೆಗಳೇನು, ನೀವು ಬರ್ಬೇಕು, ನಮ್ಮ ಹತ್ರ ಕ್ವಶನ್ ಮಾಡ್ಬೇಕು. ನಮ್ಗೂನು ಈಗ ನೀವು ಎಲ್ಲಾರ ಬಗ್ಗೆ ತಿಳ್ಕೊಂತೀನಿ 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 ಅಂತೀರಲ್ಲ, ನಾವೊಬ್ರು ಜರ್ನಲಿಸ್ಟ್ಗಳಾಗಿ, ಜರ್ನಲಿಸ್ಟ್ ಅನ್ನೋದು ಬಿಟ್ಬಿಡೋಣ ಸೈಡಿಗೆ, ಓಕೆ, ನಾವೊಬ್ರು ಪ್ರೊಫೆಷನಲ್ ಡಿಜಿಟಲ್ ಕ್ರಿಯೇಟರ್ಸ್ ಆಗಿ, ಸೊ ನಿಮ್ ಬಗ್ಗೆ ತಿಳ್ಕೊಳ್ಳೋದು ನಮಗೆ ಗೊತ್ತಿಲ್ವಾ, ಅಥವಾ ನಿಮ್ ಬಗ್ಗೆ ನಾವು ತಿಳ್ಕೊಂಡಿಲ್ವಾ? ಮತ್ತೆ ನೀವು ಕೇಳಬಹುದು, ತಿಳ್ಕೊಂಡು ಏನ್ ಮಾಡ್ತೀಯಾ ಅಂತ. ನೀವು ನಮ್ ಬಗ್ಗೆ ತಿಳ್ಕೊಂಡು ಏನ್ ಮಾಡ್ತೀರೋ, ನಾವು ನಿಮ್ ಬಗ್ಗೆ ತಿಳ್ಕೊಂಡು ಅದನ್ನೇ ಮಾಡ್ತೀವಿ. <laughs> ಇಷ್ಟೇ ಉತ್ತರ, ಓಕೆನಾ? ನೀವ್ ಯಾವ ತರ ಕಂಡ್ರಿ, ಏನು ಎತ್ತ, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಪಿನ್ ಟು ಪಿನ್ ನಮ್ಮ ವೀಕ್ಷಕರಿಗೆ ಪ್ರತಿ ಒಂದು ವಿಚಾರದ ಬಗ್ಗೆನೂ ಕೂಡ ಗೊತ್ತಾಗ್ಬೇಕು. ಒಂದು ಯಾವುದೇ ಒಬ್ಬ ವ್ಯಕ್ತಿಗಳ ಬಗ್ಗೆ ಆಗ್ಲಿ, ಒಬ್ಬ ವ್ಯಕ್ತಿಗೆ ನಾವು ಒಂದು ಬೆಲೆ ಕೊಡುವಾಗ ಆ ವ್ಯಕ್ತಿ ಯಾವ ತರ ನಡೆಸ್ಕೊಂತಾನೆ ಅಂತಕ್ಕಂಥದ್ದು ಕೂಡ ಗೊತ್ತಾಗ್ಬೇಕು. ಸೊ ಇದನ್ನೆಲ್ಲ ತಿಳಿಸುವಂತ ಒಂದು ಪ್ರಯತ್ನ ಆಗ್ಬೇಕು. ಯಾಕೆಂದ್ರೆ ಪಾಪ ಎಷ್ಟೋ ಜನ ವೀಕ್ಷಕರು ಈಗ ನೋಡಿ ಕ್ಯಾಮ್ರಾ ಮುಂದೆ ಮಾತಾಡೋದ್ನೇ ಸತ್ಯ ಅಂದ್ಕೊಂಡು ಪಾಪ ಮನೆಗಳ ಹತ್ರ ಹೋಗಿ ಮುಂದೆ ಹಿಂದೆ ನಿಂತ್ಕೊಂಡು ಕಾಯ್ಕೊಂಡು ಅಲ್ಲಿ ಅವ್ರು ಪಡುವಂತ ಪರಿಸ್ಥಿತಿಗಳು ನಾವು ಕಣ್ಣಾರೆ ನೋಡುವಂತ ಪ್ರಯತ್ನ ಮಾಡಿದ್ವಿ. ಅವಾಗ್ಲೇ ಹೇಳ್ತಾ ಇದ್ನಲ್ಲ ಹಂಗೆ, ಲಾಯರ್ ಜಗದೀಶ್ ಅವ್ರ ಹತ್ರ ಅವ್ರ ಮನೆ ಮುಂದೆ ಏ ಬಿಗ್ ಬಾಸ್ ನಲ್ಲಿ ಸಖತ್ತಾಗಿ ಆಡಿದ್ದಾರೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಒಂದು 10-15 ಜನ ಬಂದವ್ರಿಗೆ ಅವ್ರು ಕರೆಕ್ಟ್ ಆಗಿ ಟ್ರೀಟ್ ಮಾಡ್ತಾ ಇಲ್ಲ. ಫ್ಯಾನ್ಸ್ ಗಳಿಗೆ ಬಿಟ್ಟಾಕ್ರಿ, ಮೀಡಿಯಾ ಪೀಪಲ್ಸ್ ಗಳಿಗೆ ಅವ್ರು ಕರೆಕ್ಟ್ ಆಗಿ ಟ್ರೀಟ್ ಮಾಡ್ತಾ ಇಲ್ಲ. ಅದು ಮುಂದಿನ ದಿನಗಳಲ್ಲಿ ಹೇಳೋಣ ಬಿಡಿ, ಅದು ಸಮಯ ಬರ್ಲಿ. ಸೊ ಬಂದಂತ ಫ್ಯಾನ್ಸ್ ಗಳಿಗೆ ಅವ್ರು ಕರೆಕ್ಟ್ ಆಗಿ ಟ್ರೀಟ್ ಮಾಡ್ದೆ, ಅವ್ರನ್ನ ಕರೆಕ್ಟ್ ಆಗಿ ಮಾತಾಡಿಸ್ದೆ, ಅವ್ರು ಬಂದಾಗ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಮನೆ ಹತ್ರ ಬಂದಿರ್ತಾರಲ್ಲ, ಎಲ್ಲೆಲ್ಲಿಂದ ಬಂದಿರ್ತಾರೋ ಸ್ವಾಮಿ.
ಸತ್ಯ.
ಈಗ darshan ಅವ್ರಿಗೆ ಇಡೀ ಇಂಡಿಯಾದಲ್ಲಿ ಫ್ಯಾನ್ಸ್ ಗಳಿದ್ದಾರೆ. ಸೊ ಇಂಡಿಯಾದಲ್ಲಿ ಎಲ್ಲೆಲ್ಲಿದ್ದಾರೆ ಯಾರಿಗ್ ಗೊತ್ತು, ಎಲ್ಲೆಲ್ಲಿಂದನೂ ಬಂದಿರ್ತಾರೆ. ಏನೋ ಒಂದ್ ನಮ್ಮ ನಾವ್ ಇಷ್ಟಪಡುವಂತ ಒಬ್ಬ ನಟರ ಜೊತೆಗೆ ನಾನೊಂದು ಫೋಟೋ ತಕ್ಕೋಬೇಕು ಅನ್ನೋದು. ಸೊ ಹಂಗ್ ಬಂದಿದ್ದಾಗ ನೀವು ನಿಮ್ಮ ಮನೆ ಹತ್ರ ನಿಮ್ಮ ಅಭಿಮಾನಿಗಳು ಬಂದಾಗ್ಲೇನೆ ನೀವ್ ಯಾವ ತರ ಕಂಟ್ ಕಳ್ಸಿದ್ದೀರಿ ಅದನ್ನ ನೋಡ್ಬೇಕು. ಇನ್ನು darshan ಅವ್ರಿಗೆ ಕೋಟ್ಯಾಂತರ 10-15 ಜನ ಅಭಿಮಾನಿಗಳಿಗೆ ಸಾಕ್ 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 ನಂಗೆ ಅದ್ ಕೆಲ್ಸ ಐತೆ ಈ ಕೆಲ್ಸ ಐತೆ ಅಂತ ಅಂದ್ಬಿಟ್ಟು ಹೋಗುವಂತ ಲಾಯರ್ ಜಗದೀಶ್ ಅವರು ಲಕ್ಷ ಕೋಟಿಗಳಗಟ್ಲೆ ಅಭಿಮಾನಿಗಳು ಇರ್ಬೇಕಾದಾಗ darshan ಅವ್ರಿಗೆ ಏನಾದ್ರು ಕಣ್ಣಲ್ಲಿ ದುರ್ಬಿಂದ ಹಾಕೊಂಡಿದ್ದಾರ? ಇವನ್ ಏನ್ ತಪ್ಪು ಮಾಡ್ತಾ ಇದ್ದಾನೆ, ಇವನ್ ಏನ್ ಸರಿ ಮಾಡ್ತಾ ಇದ್ದಾನೆ, ಇವನ್ ಒಳ್ಳೆಯವನ, ಇವನ್ ಕೆಟ್ಟವನ, ಇವನ್ ಕಳ್ಳನ, ಇವನ್ ಮಳ್ಳನ, ಇವನ್ ಸುಳ್ಳನ ಅಂತ darshan ಅವ್ರು ಹೆಂಗ್ರಿ ನೋಡ್ತಾರೆ ಸ್ವಾಮಿ? ಸೊ ಇದು ನಿಮ್ಮ ಮನ್ಸಿನಲ್ಲಿ ನಿಮ್ಮ ತಲೆಯಲ್ಲಿ ಬಂದ್ಬಿಡ್ತು ಅಂತಂದ್ರೆ ನೀವು ಮಾತಾಡುವಂತದ್ರಲ್ಲಿ ಒಂದು ಹಿಡಿತ ಬಂದ್ಬಿಡುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಓಕೆ ವೀಕ್ಷಕರೇ, ಇಷ್ಟನ್ನ ಲಾಯರ್ ಜಗದೀಶ್ ಅವ್ರ ಬಗ್ಗೆ ಇಷ್ಟನ್ನ ಮಾತಾಡಿ ಹೇಳುವಂತ ಒಂದು ಪ್ರಯತ್ನ ಮಾಡೋದ್ವಿ. ನಾವು ಅಲ್ಲೇ ವಿಡಿಯೋ ಮಾಡೋದನ್ನೇ ಬಿಟ್ಟು ಬಿಟ್ಟಿದ್ವಿ. ಇವ್ರ ಬಗ್ಗೆ ಮಾತಾಡೋದು ಬೇಡ, ಇವ್ರ ಬಗ್ಗೆ ಯಾಕೆ ಸುಮ್ನೆ ಅದೇನೋ ಅಂತಾರಲ್ಲ ನಂಗೆ, ನಾವು ಸುಮ್ನೆ ಅವ್ರ ಬಗ್ಗೆನೆ ಬೇರೆ ಕಂಟೆಂಟ್ಗಳಿಲ್ವಾ ಅನ್ಕೊಂಡು ಸುಮ್ನಾಗ್ ಹೋಗ್ಬಿಟ್ಟಿದ್ವಿ ನಾವು. ಪುನೀತ್ ಕೆರೇಹಳ್ಳಿ ಅವರು ಈ ಒಂದು ಟಾಪಿಕ್ ನ ತಗೊಂಡಾಗ ಕೆಲವು ವಿಚಾರಗಳು ಹೌದಾ ಇದ್ರು ಇರ್ಬೋದಾ ಅನ್ನೋ ಒಂದು ಫೀಲಿಂಗ್ ಬಂದು ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದೀವಿ. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ನ ಮೂಲಕ ತಿಳಿಸಿ ಅಂತ ಕೇಳ್ಕೊಂತೀವಿ. ನಮಸ್ಕಾರ.
ನಮಸ್ಕಾರ.